ನೀರಿನ ಕುಡಿಯೋ ನೀರಿನ ಸಮಸ್ಯೆ ಆಗ್ಯದ್ರಿ. ಎಂಟು ದಿವಸ ಆದ್ರ ನೀರ್ ಬಿಡಲ್ರಿ.
ಹಾಂ
ನಮ್ಗ ಹುಳ ಬಿದ್ರು ಸೋಸ್ಕೊಂಡ್ ಕೊಡ್ತೀವಿ ನೀರು.
ಹಾಂ
ಅದು ಒಂದ್.
ಮಾನ್ವಿಯಲ್ಲಿ ಹೆಚ್ಚಿದ ಕುಡಿಯುವ ನೀರಿನ ಸಮಸ್ಯೆ. ಶಾಸಕ ಹಂಪಯ್ಯ ನಾಯಕರೇ, ಬಡವರ ಕಷ್ಟ ಕೇಳಿ ಸ್ವಾಮಿ.
ನಾವು ನೋಡಪ್ಪ, ಓಣ್ಯಾಗ ನೀರಿಲ್ಲ, ಹದಿನೈದು ದಿನ ಆಯ್ತು. ಹೆಣ್ಮಕ್ಳಿಗೆ ಮರ್ಯಾದೆ ಇಲ್ಲ. ರೋಡ್ ಮಾಡಿ ಹೋಗ್ಯಾರ ಅಂದ್ರ.
ಮಾನ್ವಿ ಪುರಸಭೆಗೆ ಮುತ್ತಿಗೆ ಹಾಕಿದ ಇಪ್ಪತ್ತನೇ ವಾರ್ಡ್ನ ನಿವಾಸಿಗಳು. ಮಾನ್ವಿ ಜನರ ಕಷ್ಟವನ್ನ ಕೇಳೋರು ಯಾರಾದ್ರೂ ಇದ್ದೀರಾ? ನಂಬಿದ ಜನರಿಗೆ ಕುಡಿಯುವ ನೀರಾದ್ರೂ ಕೊಡಿ ಸ್ವಾಮಿ, ಶಾಸಕ ಹಂಪಯ್ಯ ನಾಯಕರೇ. ಹೌದು, ಮಾನ್ವಿ ಪಟ್ಟಣದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಲ್ಬಣಗೊಂಡ ಹಿನ್ನೆಲೆಯಲ್ಲಿ ಇಪ್ಪತ್ತನೇ ವಾರ್ಡ್ನ ನಿವಾಸಿಗಳು ಪುರಸಭೆಗೆ ಮುತ್ತಿಗೆ ಹಾಕಿ ನಮಗೆ ಕುಡಿಯಲು ನೀರು ಕೊಡಿ ಸ್ವಾಮಿ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ರು. ಶಾಸಕ ಹಂಪಯ್ಯ ನಾಯಕರೇ, ನಿಮಗೆ ಮತ ಹಾಕಿದ ಜನರು ಬೀದಿಗೆ ಬಂದು ನೀರಿಗಾಗಿ ಹೋರಾಟ ಮಾಡ್ತಾರೆ ಅಂದ್ರೆ ಮಾನ್ವಿಯಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಸೃಷ್ಟಿಯಾಗಿದೆ. ಮಾನ್ವಿ ಕ್ಷೇತ್ರದಲ್ಲಿ ಕುಡಿಯುವ ನೀರಿಗಾಗಿ ಇಷ್ಟೊಂದು ಸಮಸ್ಯೆ ಇದೆ ಅಂದ್ರೆ ಶಾಸಕ ಹಂಪಯ್ಯ ನಾಯಕರೇ, ಬಡವರ ಕಷ್ಟ ಕೇಳಿ ಕ್ಷೇತ್ರದಲ್ಲಿ ಸಂಚಾರ ಮಾಡುವ ಕೆಲಸ ಮಾಡಿ ಸ್ವಾಮಿ ಎಂಬುದು ಜನರ ಕೂಗಾಗಿದೆ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯೂಸ್ ನೈಂಟಿ ಕನ್ನಡ ವಾಹಿನಿ.
ನಮ್ಮ ಹೆಸರು ಶಂಕ್ರಮರಿ,
ಹೌದಮ್ಮ, ಯಾವ ಊರಮ್ಮ ನಿಮ್ಮದು?
ಆದಾಪುರ ಪೇಟೆ ರೀ, ವಾರ್ಡ್ ನಂಬರ್ ಇಪ್ಪತ್ತು.
ಹೌದಮ್ಮ, ಏನು ಸಮಸ್ಯೆ ಏನಾಗಿದಮ್ಮ? ಹ್ಞೂ, ಏನು ಸಮಸ್ಯೆ ಏನಾಗಿದೆ?
ನೀರಿಂದ ಕುಡಿಯೋ ನೀರಿನ ಸಮಸ್ಯೆ ಆಗ್ಯದ್ರಿ. ಎಂಟು ದಿವಸ ಆದ್ರ ನೀರ್ ಬಿಡಲ್ರಿ.
ಹಾಂ
ನಮ್ಗ ಹುಳ ಬಿದ್ರು ಸೋಸ್ಕೊಂಡ್ ಕೊಡ್ತೀವಿ ನೀರು.
ಹಾಂ
ಅದು ಒಂದ್ ದಿವಸ ಇದ್ರ ಒಂದ್ ದಿವಸ ಇಲ್ಲ. ನೀರ್ ಇಲ್ದ ಏನ್ ಸತ್ತೋಗ್ಬೇಕೇನ್ರಿ?
ಹಾಂ
ಏನ್ ಮಾಡ್ತಾರ ಇವ್ರೆಲ್ಲ?
ಯಾರು?
ಯಾರು ಎಮ್ ಎಲ್ ಅವರು ಇವ್ ಕೌನ್ಸಿಲರ್ಗಳು ಏನ್ ಮಾಡ್ತಾರ್ರಿ? ಹಿಂಗ್ ಮಾಡಿದ್ರೆ ಹೆಂಗ?
ಹಾಂ ಹ್ಞೂ ಹ್ಞೂ
ಎಲ್ಲಾರು ನಮ್ಗ್ ನೀರ್ ಬಿಟ್ರೆ ನಾವು ಕುಡಿಯೋ ನೀರ್ ಏನ್ ಮಾಡ್ಬೇಕ್ರಿ?
ಹಾಂ, ಎಷ್ಟು ದಿನಕ್ಕೆ ಒಂದ್ಸಲ ಬರ್ತಮ್ಮ?
ಎಷ್ಟು ದಿನ? ಎಂಟು ದಿನ ಅಂದ್ರೆ ಸರಿ, ಹದಿನೈದು ದಿನ ಅಂದ್ರೆ ಸರಿ. ಹದಿನೈದು ದಿವ್ಸ ನೀರ್ ಕುಡಿಯಕ್ ಆತದೇನ್ರಿ?
ಹ್ಞೂ ಹ್ಞೂ
ಹದಿನೈದು ದಿವ್ಸ ನೀರು ಯಾರು ಕುಡಿಯಲ್ರಿ? ನಾವು ವಾಶ್ ಇಟ್ರು ನಾವೇ ನೀರ್ ಕುಡ್ತೀವ್ರಿ. ನಾವು ಕುಡಿಯೋ ನೀರ್ ಅವು.
ಹ್ಞೂ
ನಾವು ಇವು ಫಿಲ್ಟರ್ ನೀರ್ ಕುಡಿದ್ರೆ ನಮ್ಗೆ ಬ್ಯಾಲೆ ಬರ್ತಾವ. ನಾವ್ ಅವೇ ನೀರ್ ಕುಡ್ತೀವಿ.
ಹ್ಞೂ
ಆ ನೀರ್ ಬಿಟ್ರೆ ಯಾವ ನೀರ್ ಇಲ್ಲ.
ಹಾಂ
ಮತ್ತೆ ಹೆಂಗ್ ಬಿಡ್ತಾರ ಹೆಂಗ್ರಿ?
ಹಾಂ
ಐದಾರ ಇಲ್ಲ ಊರ ಕೌನ್ಸಿಲರ್ಗಳು, ಎಮ್ ಎಲ್ಗಳು.
ಹಾಂ ಅಲ್ಲ, ಮತ್ತೆ ನೀವು ಓಟ್ ಹಾಕ್ಸೋಗ ಕೇಳಿತಾರಲ್ಲ ಮತ್ತೆ
ಓಟ್ ಹಾಕೋ ಕೇಳಿದ್ರ ಓಟ್ ಕಾಲ್ ಬಿದ್ದ ಹಾಕ್ಸಂಡ್ ಹೋತಾರ್ರಿ. ಅವಾಗ ಕಾಲ್ ಬಿದ್ದ ಹಾಕ್ಸಂಡ್ ಹೋತಾರ.
ಹಾಂ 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 ಹಾಂ
ಈಗ ಯಾರಿಲ್ಲ. ಈಗ ಅವಸರಕ್ಕೆ ಯಾರಿಲ್ಲ. ಅವಾಗ ಅವ್ರ ಅವಸರ ಇರ್ತದಲ್ಲ, ಕಾಲ್ ಬೀಳ್ತಾರ.
ಹಾಂ
ಅವಾಗ ಎದಕ್ ಕಾಲ್ ಬೀಳ್ತಾರ? ಓಟ್ ಬರ್ತಾವ ಅಂತ ಕಾಲ್ ಬೀಳ್ತಾರ.
ಹ್ಞೂ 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 ಹಾಂ,
ಇವಾಗ ಬೀಳಲ್ರಿ. ಹಾ, ಇವಾಗ ದೂರ ದೂರ ಓಡಾಡ್ತಾರ್ರಿ ಅವ್ರು. ಹುಳ ಬಿದ್ದ ನೀರೆಲ್ಲ ಕೊಡ್ಲಿ, ಅವ್ರು ಹುಳ ಬಿದ್ದ ಸಾಯ್ಲಿ, ಅವ್ರ ಸಡ್ಡಕ್ ಬರಲ್ಲ ಅವರು.
ಯಾಕಂದ್ರೆ ಆದ್ರೆ ನಿಮ್ಮನ್ನ ಕೇಳೋರು ಯಾರಿಲ್ಲ.
ಬರಲ್ರಿ, ಯಾರು ಬರಲ್ಲ.
ಮತ್ತೆ ಹೆಂಗ ಮತ್ತೆ ಹಿಂಗಾದ್ರೆ ಹೆಂಗ ನಿಮ್ಮ ದಿಕ್ಕು?
ಹಾ, ಹಿಂಗಾದ್ರೆ ಹೆಂಗ್ರಿ? ಹುಳ ಬಿದ್ದ ನೀರ್ ಕುಡ್ದು ಸತ್ತೋಗ್ಲ ಅಂತಾರ ಅವ್ರು.
ಯಾರು ಅಂತಾರ?
ಅವ್ರು ಎಲ್ಲಾರು ಮತ್ತೆ ಅವಾಗ ಓಟ್ ಹಾಕ್ಸಂದಿರ್ತಾರ ಓಡಾಡಿ ಎಮ್ ಎಲ್ಗಳು ಮತ್ತಿನ್ನೇನು
M L A M P.
ಹಾ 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 ಹ್ಮ್
ಇದೇನ ಓಣೆ ಓಣ್ಯಾಗ ಮನೆ ಮುಂದೆ ರೋಡ್ ಮಾಡ್ರ ಅಂದ್ರೂ ಏನಂತಾರ್ರಿ, ಇದ್ದಲ್ಲಿ ಇದ್ದಲ್ಲಿ ಮಾಡ್ತಾರ, ಬೇಕಿದ್ದಲ್ಲಿ ಬೇಕಿದ್ದಲ್ಲಿ ಮಾಡಿ ಮಾಡಿ ಹೋಗ್ಬಿಟ್ರು.
ಹ್ಮ್
ಈಗ ರೋಡಾಗ ರೋಡ್ ಮಾಡ್ರ ಅಂದ್ರೂ ಕೊಲ್ಲಾಗ ಯಾರು ಹತ್ಕೊಂಬಳ್ಳಿ ಅಲ್ಲಿ ಮಾಡೋದಿಲ್ರಿ.
ಹ್ಮ್
ಇವ್ರ ಹೆಂಗಾರಿ ಈ ಸತಿ ಓಟಿಗೆ ಬರಲ್ರಿ, ನಾವ್ ಮಾಡ್ತೀವಿ.
ಯಾರು?
ಇವ್ರು ಕೌನ್ಸಿಲರು ಎಮ್ ಎಲ್ಗಳು ಮತ್ತೇನ್ ಸುದ್ದಿ?
ನಿಮ್ಮ ಎಮ್ ಎಲ್ ಯಾರಮ್ಮ?
ಯಾರು ನಮ್ಮ ಎಮ್ ಎಲ್ ಯಾರ್ರಿ? ಮತ್ತೆ
ಹಾ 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 ಅಲ್ಲಮ್ಮ, ಹೆಂಗ ಹಿಂಗಾದ್ರೆ ಹೆಂಗ ಮತ್ತೆ?
ಅಂಪಾಯಿ ಸಾವ್ಕಾರ ಮತ್ತಿನ್ಯಾರು ನಮ್ಮ ಎಮ್ ಎಲ್?
ಹಾ, ಮತ್ತೆ ಕೇಳ್ಬೇಕು ನೀವು ಅವ್ರನ್ನ.
ಅವ್ರು ಎಲ್ಲಿ ಭೇಟಿ ಆತಾರ್ರಿ? ನಮಗ್ ಕೇಳಕ್ ಹೆಣ್ಮಕ್ಳು ಕೇಳಕ್ ಅವ್ರು ಭೇಟಿ ಆತಾರ್ರಿ.
ಹ್ಮ್ ಹ್ಮ್
ನಾವ್ ಅದಕ್ಕೆ ಮಾತಾಡಕತ್ತೀರಿ. ಅವ್ರ ಹೆಂಗ್ ಮಾಡಿದ್ರ ಹೆಂಗಾರಿ? ಬರೇ ಎರಡ್ ಸಾವಿರ ಹಾಕ್ತಾರಂತ ಮಂದಿ ಖುಷಿ ಆಗ್ತಾರ. ಎರಡ್ ಸಾವಿರ ರೊಕ್ಕ ತಿನ್ನಕ್ ಬರೋದಿಲ್ರಿ, ನೀರ್ ಕುಡಿಯಕ್ ಬರ್ತಾವ ಅಷ್ಟೇ.
ಹಾ
ಎರಡ್ ಸಾವಿರ ರೊಕ್ಕ ನಮ್ಗ್ ಬೇಕಿಲ್ಲ, ನೀರ್ ಬಿಡ್ಬೇಕು.
ಹೌದು, ಮತ್ತೆ ಹೆಂಗ ನಿಮಗೆ ಪರಿಸ್ಥಿತಿ ಹೆಂಗ ಈಗ?
ಹಾ ಹೆಂಗ್ರಿ ಮತ್ತೆ ನೀರ್ ಕುಡ್ದ ನೀರ್ ಇಲ್ದ್ರ ಸತ್ತಾಯ್ತಿವಿ ಅಷ್ಟೇ.
ಹ್ಮ್
ನೀರ್ ಕುಡ್ದ ಸಾ ನೀರ್ ಇಲ್ದ ಸತ್ತಾಗ ಅಂತ ಎಲ್ಲ ಬರ್ದಿಟ್ಟು ಸತ್ತಾಯ್ತಿವಿ, ಅವಾಗ ಗೊತ್ತಾಗ್ತದ ಅವ್ರದ್ದು.
ಅಜ್ಜಿ, ನಿಮ್ಮ ಹೆಸರು?
ನಮ್ಮ ಹೆಸರು ಪಾರ್ವತಮ್ಮ.
ಭಾರತಮ್ಮ, ಮುನ್ಸಿಪಾಲ್ಟಿ ಯಾಕೆ ಬಂದ್ರಮ್ಮ?
ನಾವು ನೋಡಪ್ಪ, ಓಣ್ಯಾಗ ನೀರಿಲ್ಲ, ಹದಿನೈದು ದಿನ ಆಯ್ತು.
ಹಾ ಹ್ಮ್ ಹ್ಮ್
ಹೆಣ್ಮಕ್ಳಿಗೆ ಮರ್ಯಾದೆ ಇಲ್ಲ. ರೋಡ್ ಮಾಡಿ ಹೋಗ್ಯಾರ ಅಂದ್ರೆ ತಿಂದು ರೊಕ್ಕ ತಿಂದು ಹೋದ್ರೆ ಆಗ್ಲಿ ಬಾರಿ ರೋಡು. ನಮ್ಮಂಥವ್ರು ಒತ್ಕೊಂಬಳ್ಬೇಕು, ಕಾಲು ಕ್ಯಾಲ ಇಲ್ದಾರು.
ಹ್ಮ್
ಈ ಸಸ್ಯರ ಮಕ್ಳು ಯಾರು ಸೇರ್ತಾರ? ನೀ ನಿನ್ನೆಲ್ಲಿಂದ ಮನ್ಯಾಗ ಬಟ್ಟೆ ಹಂಗೆ ಬಿದ್ದ ನಮ್ಗೆ ಏನನ್ ಗೊತ್ತದ?
ಹ್ಮ್ ಎಷ್ಟು ದಿನಕ್ಕೊಮ್ಮೆ ಬರ್ತಾ ನೀರು?
ಹದಿನೈದು ದಿನ ಆಯ್ತು ಬಂದಿಲ್ಲ. ಅವಾಗ ಏನೋ ನಾಲ್ಕು ದಿನಕ್ಕ ಐದು ದಿನಕ್ಕ ಬಿಡ್ತಿದ್ರು.
ಹ್ಮ್
ಈಗ ಹದಿನೈದು ದಿನ ಆಯ್ತು ನೀರಿಲ್ಲ.
ಹ್ಮ್ ಕುಡಿಯಕ್ಕೆ ಹೆಂಗ ಮತ್ತೆ ನಿಮ್ದು ಇಲ್ಲಿ?
ಹಾ, ಕುಡಿಯಾಕ ಹೆಂಗ ಮತ್ತೆ? ಅವೇ ನೀರ ಕುಡಿತೀವಿ ಅಂತ ಹೇಳ್ತಾವ್ರ. ಅವೇ ನೀರು ಇಟ್ಕೊಂಡು ಹುಳ ಬಿದ್ರು ಸೋ ಜಡಿಟಿಲಿ ಹಾಕಿ ಸೋಸ್ಕೊಂಡ್ ಕುಡಿಯಕತ್ತೀವಿ.
ಹ್ಮ್ ನೀರು ಒಟ್ಟ ನೀರು ಬರ್ತಾವಲ್ಲ ಇಲ್ಲ?
ನೀರೇ ಇಲ್ಲ, ನೀರೇ ಇಲ್ಲ.
ಹಾ
ಏನ ಮ್ಯಾಗಟ್ ಪೇಟೆ ತಗ ಓಡ್ಯಾರು ನೀರು ಬಿಡಬಾರ ಅಂತ ಹೇಳ್ಯಾಗ್ಯಾರಂತ. ಅವ್ರು ನಾ ಹೇಳ್ಯಾಗ್ಯಾರ ಅಂಬುದನ್ನು ಕೇಳಿರಪ್ಪ.
ಯಾರು?
ನಾನು ನಾನು ವರ್ಷರು ನಾವು ಯಾ ಇಂಥವ್ರಂತ ನಾವು ಎಲ್ಲಿ ಓಣ್ಯಾಗ ಜಗಳಕ್ಕೆ ನಿಂದಿರ್ಬೇಕು?
ಹ್ಮ್ ಹ್ಮ್ ಹ್ಮ್
ನನ್ನ ಜಗಳ ಬಡದ್ರೆ ನನ್ನ ಮಕ್ಕಳು ನನ್ನ ಬೇಯ್ತಾರ.
ಹ್ಮ್
ಮತ್ತೆ ನೋಡಪ್ಪ, ನಮ್ಮ ಓಣ್ಯಾಗ ಪೈಖಾನೆ ಆಗ್ಬೇಕು.
ಹ್ಮ್
ಆ ರೋಡ್ ಮಾಡ್ಯಾರ ಅಂದ್ರೆ ತಟ್ಕನ ರೋಡ್ ಎಲ್ಲ ಕಲಾಸು, ಸಿ ಸಿ ರೋಡು.
ಹ್ಮ್ ಹ್ಮ್
ಒಟ್ಟ ಒಂದು ಪೈಖಾನೆಲ್ಲ ಏನಿಲ್ಲ. ಬಾ ಅಲ್ಲಿ ಗುಡ್ಡ ನೋಡಿ ಬರ್ರಿ ನೀವು ಮುನ್ಸಿಪಾಲ್ಟಿಯವ್ರು ಬಂದು.
ಹ್ಮ್
ಅದು ಗುಡ್ಡ ಹೆಂಗ ಬಂದ್ಕೊತ ನಮ್ಮಂಥವ್ರು ಹೋಗಿ ಒತ್ಕೊಂಡ್ಬಿಡ್ಬೇಕು.
ಹ್ಮ್ ಹಾ ಹಾ
ಎಲ್ಲಾರ ಮನೆ ಪೈಖಾನೆ ಇರ್ತಾವ? ಪೈಖಾನೆ ಇಲ್ಲ. ಅಲ್ಲಿ ಗುಡ್ಡ ಇದಾವ, ನೆಲ ತೋಡಕ್ಕಿಲ್ಲ ನಮ್ಗ.
ಹ್ಮ್
ನೆಲ ತೋಡಿದ್ರೆ ಪೈಖಾನೆ ಒಳಗಾದ್ರೆ ಹೆಂಗನ್ನ ಎತ್ಕೊಂಡು ಹೋಗ್ತಾರ.
ಹ್ಮ್
ಈಗ ನಮ್ಗೆ ಹೆಣ್ಮಕ್ಳು ಮರ್ಯಾದೆ ಇಲ್ಲ ನೋಡಪ್ಪ. ಮ್ಯಾಗ ಗಂಡು ಮಕ್ಳು, ಹೆಣ್ಮಕ್ಳು ತಳಗ.
ಹ್ಮ್
ನಾವ್ ಹೆಂಗ ಮಾಡ್ಬೇಕು ಹೆಂಗೆಲ್ಲ? ನಾವು ಓ ನೀರ್ ಬಿಡಾವರಿ ನಾವ್ ಇಲ್ಲೇ ಕುಂದಿರ್ತೀವಿ. ಊಟನ ಕೊಡ್ಲಿ ಅವ್ರು, ಏನನ್ನ ಮಾಡ್ಲಿ.
ಹ್ಮ್
ಇಷ್ಟು ಜನ ಬಂದೀವಿ ಅಂದ್ಮೇಲೆ ಇಲ್ಲೇ ಮುನ್ಸಿಪಾಲ್ಟಿಯಾಗ ಕುಂತ್ ಬಿಡ್ತೀವಿ ನಾವು.
ಹ್ಮ್ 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 ನಿಮಗೆ ದಿಕ್ಕ ನಿಮಗೆ ದಿಕ್ಕ ಯಾರಮ್ಮ?
ಹಾ, ಮುನ್ಸಿ ಹಾ,
ನಿಮಗೆ ದಿಕ್ಕ ಯಾರು ಹಂಗಂದ್ರೆ? ಸಮಸ್ಯೆಗಳು ಇಷ್ಟ ಇಲ್ಲ, ನಿಮಗೆ ದಿಕ್ಕ ಯಾರೀಗ?
ನಮ್ಗ್ ನೋಡ್, ನಮ್ದು ಹೆಂಗ ಮನೆ ಸ್ವಚ್ಛ ಮಕ್ಳಿದ್ರೆ ನಮ್ಗ್ ನೀರಿಲ್ಲ ನೋಡ್ಗ.
ಹ್ಮ್ ಹ್ಮ್
ಹ್ಮ್ ನೀರಿಲ್ಲ ಪಾರಿಲ್ಲ, ಹೆಂಗ ಕುಡಿಬೇಕು ಹೆಂಗಿಲ್ಲ. ಮನೆಗೆ ಚಮ್ ಚಮ್ ಹಿಡ್ಕೊಂಡ್ ಹೋದ್ರೆ ಏನಂತಾರ ಮಂದಿ?
ಹ್ಮ್
ನೀರಿಗೆ ಹೊಡ್ಯಾಡ್ತಾವಡ ಪೈಕಿ ಮೂವರು ಮಕ್ಳು ಇದ್ದಂತ ಹರಂಗಲ್ಲ.
ಹ್ಮ್
ಮತ್ ನೀವು ಹೆಂಗ್ ಮಾಡ್ಬೇಕು? ನಾವು ಅದಕ್ಕೆ ಹೋಗಂಗಿಲ್ಲ ನೋಡಪ್ಪ. ನಾವ್ ಇಲ್ಲೇ ಇಲ್ಲೇ ಮುನ್ಸಿಪಾಲ್ಟಿಯಾಗ ಕುಂತ ಬಿಡ್ತೀವಿ ನೋಡಿ. ಬಂದ ಜನ ಎಲ್ಲ ಇಲ್ಲೇ ಕುಂದಿರ್ತೀವಿ. ಅವ್ರು ಏನ್ ಅವಸ್ಥೆ ಮಾಡ್ತಾರ ನಮಗ್ ಮಾಡ್ಲಿ.
ಹ್ಮ್.
ನಾವ್ ಅವಸ್ಥೆ ಮಾಡತ್ತ ನಾವು ಮನೆಗೆ ಹೋಗಂಗಿಲ್ಲ ನಾವು. ಹಾ.